51ನೇ ಅಧ್ಯಾಯ 15ನೇ ವಚನ ನೋಡ್ರಿ. ಕರ್ತನು ನನ್ನ ಬಾಯನ್ನು ಸ್ತೋತ್ರ ಮಾಡುವಂತೆ ನನ್ನ ತುಟಿಗಳನ್ನು ತೆರುವಂತೆ ಮಾಡಿದನು. ನಾವು ದೇವರನ್ನು ಸ್ತುತಿಸಿದಾಗ, ಆರಾಧಿಸಿದಾಗ, ಘನಪಡಿಸಿದಾಗ, ಮಹಿಮಪಡಿಸಿದಾಗ ನಮ್ಮನ್ನು ಬಾಯಿ ಸ್ತೋತ್ರ, ದೇವನಿಗೆ ಸ್ತೋತ್ರ ಹೇಳುವಂತೆ ಆಗಬೇಕು. ಅಂದರೆ ನಾವು ಪೀಸ್ಫುಲ್ಲಾಗಿರಬೇಕು, ಶಾಂತಿ ಇರಬೇಕು ನಮಗೆ, ನಮ್ಮ ಹೃದಯವು ಶುದ್ಧಿಯಾಗಿರಬೇಕು, ನಮ್ಮ ಪಾಪಗಳು ದೇವರು ಸ್ತುತಿಸಬೇಕು, ಆರಾಧಿಸಬೇಕು, ಘನಪಡಿಸಬೇಕು, ಮಹಿಮಪಡಿಸಬೇಕು. ದೇವರನ್ನು ಸ್ತುತಿಸಬೇಕು ಅಂದರೆ ನಮ್ಮ ಹೃದಯವು ಚೆನ್ನಾಗಿರಬೇಕು, ನಮ್ಮ ಹೃದಯವು ಶುದ್ಧೀಕರಣವಾಗಿರಬೇಕು. ಅದಕ್ಕೆ ಯೆರೂಸಲೇಮ ಪೌಳಿಗಳನ್ನು ಕಟ್ಟಿಸು, ಚೀಯೋನಿಗೆ ಪಟ್ಟವನ್ನು ಕಟಾಕ್ಷಿಸು, ಚೀಯೋನನ ಪಟ್ಟಣವನ್ನು ಕಟ್ಟಿಸು, ಕಟಾಕ್ಷಿಸು, ಅದಕ್ಕೆ ಶುಭವನ್ನುಂಟು ಮಾಡು. ದೇವರನ್ನು ಸ್ತುತಿಸಬೇಕಂದ್ರೆ ನಮ್ಮ ಹೃದಯವು ಚೆನ್ನಾಗಿರಬೇಕು, ನಮ್ಮ ಸರಿಹದ್ದುಗಳು ವಿಶಾಲವಾಗಿರಬೇಕು, ನಮ್ಮ ಉನ್ನತ ಉದ್ದೇಶಗಳು. ನಾವು ಕೃಪದಲ್ಲಿ ಪ್ರಯಾಣ ಮಾಡ್ತಾ ಇದ್ದೀವಿ. ಕೃಪಾ ನಮಗೆ ಆಧಾರ ಆಗುತ್ತೆ, ದೇವರ ಸಹಾಯವು ನಮಗೆ ಸಿಗುತ್ತೆ. ನಾವು ಎಲ್ಲೆಲ್ಲಿಗೆ ಹೋಗ್ತಾ ಇದ್ದೇವೆ? ಈಗ ಸಿಯೋನ್ ಅಂದರೆ ಏನು? ನಾವೇ, ಸಭೆ, ಸಂಘ. ಇದು ಯೆರೂಸಲೇಮ ಪೌಳಿಗಳನ್ನು ಕಟ್ಟಿಸು, ಚೀಯೋನು ಪಟ್ಟಣವನ್ನು ಕಟ್ಟಿಸು, ಕಟಾಕ್ಷಿಸು, ಅದಕ್ಕೆ ಶುಭವನ್ನು ಉಂಟು ಮಾಡು. ಕರ್ತನೇ, ನನ್ನ ಬಾಯಿಂದ ನಿನ್ನನ್ನು ಸ್ತೋತ್ರ ಮಾಡಲಿ. ನಮ್ಮ ಹೃದಯವು ಚೆನ್ನಾಗಿದ್ದರೆ ನಿಮ್ಮನ್ನು ಸ್ತೋತ್ರ ಮಾಡ್ತೀವಿ. ದೇವರೇ ಸ್ತೋತ್ರ ಸ್ತೋತ್ರ ಅಂತ. ನಮ್ಮ ಹೃದಯವು ಚೆನ್ನಾಗಿರ್ಬೇಕಂದ್ರೆ ನಮಗೆ ಶಾಂತಿ ಇರಬೇಕು. ಶಾಂತಿ ಇದ್ದರೆ ನಾವು ಬಲಗೊಳ್ತೀವಿ, ಸಿದ್ಧಗೊಳ್ತೀವಿ. ರೋಮ ಪತ್ರಿಕೆ 16ನೇ ಅಧ್ಯಾಯ 25ನೇ ವಚನ, ಅನಾದಿಯಾಗಿ ಗುಪ್ತನಾಗಿ ಈ ಪ್ರಕಾರಕ್ಕೆ ಬಂದು ನಿತ್ಯನಾದ ದೇವರ ಅಪ್ಪಣೆ ಪ್ರಕಾರ ಪ್ರವಾದಿಗಳ ಗಂಧಗಳ ಮೂಲಕ ಅನ್ಯ ಜನರೆಲ್ಲರಿಗೆ ನಂಬಿಕೆಯಾಗಿ ವಿಧೇಯತ್ವಕ್ಕೆ ಉಂಟು ಮಾಡುವುದಕ್ಕೆ ಸ್ಥಿರಪಡಿಸಿದೆ. ಅನಾದಿಯಾಗಿ ಗುಪ್ತವಾಗಿ ಈ ಪ್ರಕಾರಕ್ಕೆ ಬಂದು ನಿತ್ಯ ದೇವರ ಅಪ್ಪಣೆ. ನಿತ್ಯ ದೇವರ ಅಪ್ಪಣೆ ಏನು? ಪ್ರವಾದಿಗಳ ವಾಕ್ಯವೇ, ದೇವರ ವಾಕ್ಯವೇ, ಯೇಸು ಕ್ರಿಸ್ತನ ಮಾತೆ, ಯೇಸು ಕ್ರಿಸ್ತನ ವಾಕ್ಯವೇ. ಯೇಸು ಕ್ರಿಸ್ತನ ವಾಕ್ಯವು ನಮ್ಮ ಹೃದಯದಲ್ಲಿ ಬಲಗೊಳ್ಳಬೇಕು ಅಂದರೆ ನಾವು ಅನಾದಿಯಾದ ಗುಪ್ತಯಾದ ಮರ್ಮವು ಈಗ ಪ್ರಕಾಶಕ್ಕೆ ಬಂದಿತು. ನಮ್ಮ ರಹಸ್ಯವಾದ ಮಾತು, ದೇವರ ಮಾತು ಈಗ ಬಯಲಿಗೆ ಬಂದಿತು. ಅದು ಯಾವುದು ಅಂದರೆ ಪ್ರವಕ್ತೆಗಳ ಮಾತು, ಯೇಸು ಕ್ರಿಸ್ತನ ಮಾತು. ನಿನ್ನ ಒಲೆ ನಿನ್ನ ನೆರೆಯವರನ್ನು ರಕ್ಷಿಸು.
ಕ್ಷಮಿಸು ಅಂತ ದೇವರು ಹೇಳಿದ ಮಾತು ಮುತ್ತಿನಂಥದ್ದು. ಆ ಮಾತಿನಲ್ಲಿ ಶಕ್ತಿ ಇದೆ, ಆ ಮಾತಿನಲ್ಲಿ ಪೌರುಷವಿದೆ, ಆ ಮಾತಿನಲ್ಲಿ ಶೂರತ್ವವಿದೆ. ಈಗ ಯೆರೂಸಲೇಮಿನ ಪೌಳಿಗಳನ್ನು ಕಟ್ಟಿಸು ಅಂದರೆ, ಯೆರೂಸಲೇಮ್ ಅಂದರೆ ಯಾರು? ನೀನೇ. ಸಿಯೋನು ಅಂದರೆ ಯಾರು? ನೀನೇ. ಪವಿತ್ರಪಡಿಸೋದು ನಿನ್ನನ್ನೇ ಪವಿತ್ರಪಡಿಸ್ಬೇಕಂತ, ನಿನ್ನ ಗೋಡೆಗಳನ್ನು ಕಟ್ಟಬೇಕಂತ, ನಿನ್ನ ರೂಪಕಲ್ಪಕ್ಕೆ ತರಬೇಕಂತ, ನಿನ್ನನ್ನು ಬಲಗೊಳಿಸಬೇಕು ಅಂತ, ನಿನ್ನನ್ನು ಸ್ಥಿರಗೊಳಿಸಬೇಕು ಅಂತ, ನಿನ್ನನ್ನು ಸಿದ್ಧಗೊಳಿಸಬೇಕು ಅಂತ ದೇವರು ಈಗ ಪ್ರಕಾರಕ್ಕೆ ಬಂದ ನಿತ್ಯ ದೇವರ ಅಪ್ಪಣೆ, ನಿತ್ಯ ದೇವರ ಅಪ್ಪಣೆ ಬಚ್ಚಿಕ್ಕಿದ್ದಾನ್ರಿ. ದೇವರ ಮಾತುಗಳನ್ನು ಬಚ್ಚಿಕ್ಕಿದ್ದಾನೆ ಬೈಬಲ್ನಲ್ಲಿ. ಸತ್ಯವಾಗಿ ವೇದದಲ್ಲಿ ಬಚ್ಚಿಕ್ಕಿ ನಮಗೆ ಆ ರಹಸ್ಯವನ್ನು ತೋರು ಕೊಡ್ತಾ ಇದ್ದಾನೆ. ನಾವು ಸತ್ಯವಾದವನ್ನು ಓದಬೇಕು, ದೇವರ ವಾಗ್ದಾನಗಳನ್ನು ಓದಬೇಕು. ದೇವರ ವಾಗ್ದಾನದ್ದು ನಿಧಿ, ರಹಸ್ಯದ ನಿಧಿ, ಕೃಪೆ ಎಲ್ಲಿ ನಾವು ಪ್ರಯಾಣಿಸ್ತಾ ಇದ್ದೀವಿ ನೋಡ್ರಿ. ಜ್ಞಾನೋಕ್ತಿಗಳಲ್ಲಿ ದ್ವೇಷವು ಜಗಳವನ್ನು ಎಬ್ಬಿಸುತ್ತದೆ, ಪ್ರೀತಿಯು ಪಾಪಗಳನ್ನೆಲ್ಲ ಮುಚ್ಚುತ್ತದೆ. ದ್ವೇಷವು ಜಗಳಗಳನ್ನು ಎಬ್ಬಿಸುತ್ತದೆ. ನೀನು ದ್ವೇಷಿಸ್ತಾ ಇದೀಯಾ, ಗರ್ವದಿಂದ ಇದೆಯಾ, ಜಗಳಕ್ಕೆ ನೀನು ಮುಂದಿರ್ತೀಯ. ಪ್ರೀತಿ ನೋಡ್ರಿ, ತಾಳ್ಮೆ ಇದ್ದವನು, ವಿನಯ ಭಾವ ಇದ್ದವನು ಹೋಗಲಿ ಬಿಡೋ ನಮಗೆ ಅದಕ್ಕೆ ಅಂತಾನೆ. ಪ್ರೀತಿ ಪಾಪಗಳನ್ನೆಲ್ಲ ಮುಚ್ಚುತ್ತೆ. ಹೃದಯ ಶುದ್ಧಿ ಆಗಬೇಕು, ನಿಮ್ಮ ಹೃದಯವು ಶುದ್ಧಿ ಆಗಬೇಕು. ಯೇಸು ಕ್ರಿಸ್ತನ ಪ್ರಸನ್ನತೆ ನಿಮಗೆ ಬೇಕು, ಯೇಸು ಕ್ರಿಸ್ತನ ಆಶೀರ್ವಾದ ನಿಮಗೆ ಬೇಕು, ಯೇಸು ಕ್ರಿಸ್ತ ಮಾತು ನಿಮ್ಮ ಹೃದಯದಲ್ಲಿ ಬೇಕು. ನಿಮ್ಮ ಹೃದಯದಲ್ಲಿ ಕೆಟ್ಟ ಆಲೋಚನೆಗಳು, ಕೆಟ್ಟ ಮಾತುಗಳು, ಕೆಟ್ಟ ಅಭ್ಯಾಸಗಳು ಇವೆಲ್ಲ ತೊಲಗಬೇಕು ಅಂದರೆ ವಾಕ್ಯವು ನಿಮ್ಮ ಹೃದಯದಲ್ಲಿ ನಿವಾಸ ಮಾಡಬೇಕು. ವಾಕ್ಯಾನುಸಾರವಾಗಿ ನೀವು ಜೀವಿಸಬೇಕು. ವಾಕ್ಯಕ್ಕೆ ನೀವು ಗೌರವ ಕೊಡಬೇಕು, ವಾಕ್ಯಕ್ಕೆ ನೀವು ಬೆಲೆ ಕೊಡಬೇಕು, ವಾಕ್ಯನ ನೀವು ಬಚ್ಚಿಕ್ಕಬೇಕು. ನಿಮ್ಮ ಹೃದಯದಲ್ಲಿ ವಾಕ್ಯವು ಇದ್ದರೆ ಪಾಪ ಹೆದರಿ ಓಡೋಗ್ಬಿಡುತ್ತೆ. ನೋಡ್ರಿ, ಅನ್ಯ ಜನರಿಗೆ ನಂಬಿಕೆಯಾದ ವಿಧೇಯತ್ವಕ್ಕೆ ಉಂಟಾಗುವುದಕ್ಕೆ, ಅನ್ಯ ಜನರಿಗೆ ನಂಬಿಕೆ, ವಿಧೇಯತೆ, ರಕ್ಷಣೆ, ಅನ್ಯ ಜನರಿಗೆ ರಹಸ್ಯವಾದ ಮಾತು, ಬಚ್ಚಿಕ್ಕಿದ್ದ ಮಾತು, ಅನ್ಯ ಜನರು ಎಲ್ಲರಿಗೆ ದೇವರು ರಕ್ಷಣೆ ಕೊಡಬೇಕಂತ ಇಂದಿನ ದಿವಸ ದೇವರ ಆಲೋಚನೆಯಾಗಿದೆ. ದೇವರ ಆಲೋಚನೆ ಏನಂದರೆ, ಎಲ್ಲರನ್ನೂ ಪ್ರೀತಿಸ್ತಾನೆ, ಎಲ್ಲರಿಗೆ ರಕ್ಷಣೆ ಕೊಡಬೇಕು, ಎಲ್ಲರೂ ಸಮಾಂತರವಾಗಿರಬೇಕು, ಎಲ್ಲರೂ ದೇವರ ಮಾತನ್ನು ಅನುಭವಿಸಬೇಕು, ದೇವರ ಮಾತನ್ನು ಕೇಳಬೇಕು. ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಈಗ ಸರ್ವಾಂಗ ಹೋಮಗಳು ನಿನಗೆ ಸಂತೋಷವಿಲ್ಲ. ದೇವರಿಗೇನು ಬೇಕು?
ನಾವು ಸ್ತೋತ್ರ ಹೇಳಿದರೆ ಸಾಕು. ನಾವು ಸ್ತೋತ್ರ ಸ್ತುತಿ ಹೇಳಿದರೆ ದೇವರಿಗೆ ಎಷ್ಟೋ ಆನಂದ, ಎಷ್ಟೋ ಸಂತೋಷ. ನಮ್ಗೆ ಕನೆಕ್ಟ್ ಆಗ್ತಾ ಇದ್ದಾನೆ ದೇವರು. ವಾಕ್ಯವು ಇದ್ದರೆ ಅಲ್ಲಿ ದೇವರು ಆರಾಮಾಗಿ ಸಂತೋಷದಿಂದ ನಮ್ಮ ಮನೆಯಲ್ಲಿ ವಾಸ ಮಾಡ್ತಾನೆ. ನಮಗೆ ಒಳ್ಳೆ ಬುದ್ಧಿ ಹೇಳ್ತಾನೆ. ಬುದ್ಧಿಯಿಂದ ನಾವು ಮುಂದಕ್ಕೆ ಹೋಗ್ತೇವೆ. ದೇವರಿಗೆ ಇಷ್ಟ ಯಜ್ಞ. ದೇವರಿಗೆ ಏನು ಇಷ್ಟ? ಯಜ್ಞ. ಯಾವ ಯಜ್ಞ? ನಾವು ಸ್ತುತಿ ಹೇಳೋದೇ ದೇವರಿಗೆ ಯಜ್ಞ. ದೇವರು ಪಶ್ಚಾತ್ತಾಪದಿಂದ ಜಜ್ಜಿ ಹೋದ ಮನಸ್ಸನ್ನು ತಿರಸ್ಕರಿಸುವುದಿಲ್ಲ. ದೇವರು ಪಶ್ಚಾತ್ತಾಪಪಟ್ಟು ಜಜ್ಜಿ ಹೋದ ಮನಸ್ಸು ನಿನಗಿದ್ದರೆ ನಿನ್ನನ್ನು ತಿರಸ್ಕರಿಸುವುದಿಲ್ಲ, ನಿನ್ನನ್ನು ಕೃಪೆಯಿಂದ ಕೃಪೆಗೆ ಏರಿಸ್ತಾನೆ. ತಿರಸ್ಕಾರ ಯಾರಿಗೆ ಗೊತ್ತಾ? ದ್ವೇಷವು ಜಗಳವನ್ನು ಏರಿಸುತ್ತದೆ, ಪ್ರೀತಿಯು ಪಾಪಗಳನ್ನೆಲ್ಲ ಮುಚ್ಚುತ್ತದೆ. ನಿನ್ನ ಹೃದಯದಲ್ಲಿ ಮೆತ್ತನೆ ಹೃದಯ, ವಿನಯ ಭಾವವಿದ್ದರೆ, ಒಳ್ಳೆ ಮನಸ್ಸು ಇದ್ದರೆ, ದೇವರ ವಾಕ್ಯವು ಇದ್ದರೆ ನೀನು ಉದ್ಧಾರ ಆಗ್ತೀಯ, ಒಳ್ಳೆ ಮನುಷ್ಯನಾಗಿ ಚಲಾವಣೆ ಆಗ್ತೀಯ, ನೀನು ಬಲಗೊಳ್ತೀಯ, ಸ್ಥಿರಗೊಳ್ತೀಯ, ಸಿದ್ಧಗೊಳ್ತೀಯ. ದುಷ್ಟನ ಸಾವಿನಲ್ಲಿ ನನಗೆ ಲೇಷ ಉಂಟೆ? ಆತನ ದುರ್ಮಾರ್ಗಗಳನ್ನು ಬಿಟ್ಟು ಬಾಳುವುದೇ ನನಗೆ ಸಂತೋಷ. ದುಷ್ಟನ ಸಾವಿನಲ್ಲಿ ನನಗೆ ಸಂತೋಷವಿಲ್ಲ. ದುರ್ಮಾರ್ಗಗಳನ್ನು ಬಿಟ್ಟು ಒಳ್ಳೆಯ ಚೆನ್ನಾಗಿ ಬಾಳ್ಬೇಕಂತ ದೇವರು ಹೇಳ್ತಾ ಇದ್ದಾರೆ. ಯೆರೂಸಲೇಮನ ಪೌಳಿಗಳನ್ನು ಕಟ್ಟಿಸು. ಯೆರೂಸಲೇಮ ಪೌಳಿಗಳನ್ನು ಕಟ್ಟಿಸಂದ್ರೆ ನಮ್ಮನ್ನು ಸ್ಥಿರಗೊಳಿಸು, ನಮ್ಮನ್ನು ಅಭಿವೃದ್ಧಿಗೊಳಿಸು, ನಮ್ಮನ್ನು ಬಲಗೊಳಿಸು, ನಮ್ಮನ್ನು ಸಿದ್ಧಗೊಳಿಸು, ನಮ್ಮನ್ನು ಬಲಪಡಿಸು ಅಂತ ದೇವರು ಹೇಳ್ತಾ ಇದ್ದಾರೆ. ದೇವರು ಕೊಟ್ಟ ಅಪ್ಪಣೆ ಅನ್ಯ ಜನರಿಗೆ ಎಲ್ಲರಿಗೆ ದೇವರು ಶುಭವಾರ್ತೆಯನ್ನು ಹೇಳಿದ್ದಾರೆ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ. ನಮ್ಮನ್ನು ಪ್ರೀತಿ ಮಾಡಿದೆ, ನಮ್ಮನ್ನು ಬಲಗೊಳಿಸಿದೆ, ನಮ್ಮನ್ನು ತಂದೆ ಸತ್ಯವಾಕ್ಯಕ್ಕೆ ನಮ್ಮನ್ನು ನಡೆಸಿದೆಯಾ. ಸತ್ಯವಾಕ್ಯದಲ್ಲಿ ಪ್ರವಾದಿಗಳ ಮಾತನ್ನು ನಮ್ಮನ್ನು ತಂದೆ ಜ್ಞಾಪಕ ಮಾಡ್ಕೊಂಡು ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸಪ್ಪ ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.